ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತಿ ಅಂದರೆ ಯಾವುದು? ಯಾವುದು ಗೊತ್ತಾ ನಿಮಗೆ? ಲಿಂಗಾಯತರು. ಯಾವ ಲಿಂಗಾಯತರು? ಅವರೊಳಗೂ ಭಾಗ ಇದೆ. ಬಾಣಿಜಿಗ ಅಂತೆ, ಪಿಂಜ ಏನೋ ಇದಪ್ಪ, ಪಂಚಮಸಾಲಿ ಅಂತೆ, ನೊಣಬ್ರಂತೆ. ಹಾಂ, ಹಿಂಗೆ ಮಾಡಿಕೊಂಡು ಕರ್ನಾಟಕದಲ್ಲಿರೋ ಒಂದು ದೊಡ್ಡ ಸಮಾಜ ನಾನ್ ವೆಜ್ ತಿನ್ನಲ್ಲಂತಿದು, ಮಟನ್ ತಿನ್ನದೇ ಇರೋ ಸಮಾಜ ಇದು. ಹಿಂದೂ ಸಮಾಜದಲ್ಲೇ ಲಿಂಗಾಯತರು ಭಾರಿ ಶುದ್ಧರು ಊಟದ ವಿಚಾರದಲ್ಲಿ, ನೀಟಿ ನೀಟ್ನೆಸ್ಸಲ್ಲಿ. ಇವರೆಲ್ಲ ಒಂದು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡೋದಕ್ಕೆ ಇವ್ರಿಗೊಂದು ಗೌರವ, ಒಂದು ಮರ್ಯಾದೆ ಇಷ್ಟೆಲ್ಲ ಕೊಟ್ಕೊಂಡು ಬಂದಿದ್ದ ಸಮಾಜ ಅದು ಕರ್ನಾಟಕದಲ್ಲೇ. ಈ ಕರ್ನಾಟಕದಲ್ಲಿ ಹಂದಿ ಮಟನ್ ತಿಂದಿದ್ದು ನೋಡಿದ್ವಿ, ನಾಯಿ ಮಟನ್ ಬರಕತ್ತೈತಿ ಈಗ. ನಾಯಿ ಮಟನ್ ಗಲ್ಲಿ ಗಲ್ಲಿಯಲ್ಲಿ ಸಿಗ್ತೈತಿ, ಅದು ಕ್ವಿಂಟಲ್ ಗಂಟ್ಲೆ. ನಿಮ್ಮ ಸಮಾಜದವರು ನಾನ್ ವೆಜ್ ತಿನ್ನಲ್ಲಲ್ಲ, ಮತ್ತು ನಾನ್ ವೆಜ್ ವಿರೋಧಿಗಳು ಯಾರೋ ತಿಂದನ್ನ ಸೇರಿಸ್ಕೊಳ್ಳಲ್ಲ ಮನೆ ಹತ್ರ, ಅಥವಾ ಮನೆಯನ್ನು ಶುದ್ಧವಾಗಿ ಇಟ್ಕೋಬೇಕು ಅಂತಿದ್ದೀರಿ. ಈಗಿದು ತರಕಾರಿ ರೈತರು ಇದ್ರಿಲ್ಲ ನಿಮ್ಮ ಲಿಂಗಾಯತರ ಸಮಾಜದಲ್ಲಿ, ಇಷ್ಟು ದೊಡ್ಡ ಸಮಾಜದಲ್ಲಿ ನಿಮ್ಮ ತರಕಾರಿ ಬೆಲೆ ರೇಟ್ಗಳು ಹಾಗೆ ಮೊದಲಿನಗಿಂತ ಜಾಸ್ತಿ ತರಕಾರಿ ಸೇಲ್ ಆಗ್ತಿದೆಯಾ? ಊರಲ್ಲಿ ಒಂದು ತರಕಾರಿ ಅಂಗಡಿ ತೋರಿಸ್ರಿ ನೋಡೋಣ, ಚಿಕನ್ ಅಂಗಡಿ ಮಟನ್ ಅಂಗಡಿ ತೋರಿಸ್ತೀವಿ. ಇಷ್ಟೆಲ್ಲ ಇದ್ಕೊಂಡು ನಿಮಗೆ ನಾಯಿ ಮಟನ್ ಕಂಡಿರೋದು ಕಣ್ಣಿಗೆ ಕಾಣ್ತಿಲ್ವ? ಅಥವಾ ನಾಯಿ ಮಟನ್ ಹೌದೋ ಇಲ್ಲೋ ಡೌಟ್ ಬಂದಿದೆ ಅಂದಾಗ ಒಂದು ರೌಂಡ್ ನಿಂತು ಯಾಕ್ರಲ್ಲೇ ಇಂಥವು ಮಾಡ್ತಾ ಇರೋರಿಗೆ ಒಂದು ಎಚ್ಚರಿಕೆ ಕೊಡಬೇಕು ಅನ್ನೋದು ನಿಮ್ಮ ಸಮಾಜಕ್ಕೆ ಮನಸ್ಸೇ ಬರಲ್ವ? ಅಥವಾ ನಿಮ್ಮಲ್ಲಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ ಇಲ್ಲ, ಓನ್ಲಿ ರಾಜಕೀಯ ಮಾಡೋರು ಮಾತ್ರ ಇದ್ದಾರಾ? ಯಪ್ಪ ಯಪ್ಪ, ಕರ್ನಾಟಕದಲ್ಲಿ ಇಂಥ ದೊಡ್ಡ ಸಮಾಜ, ಅದರೊಳಗೆ ಜಾತಿ ಜಾತಿ ಅಂತ ಬಡ್ದಾಡಕತ್ತೀರಿ. ಲಿಂಗಾಯತರು ಬೇರೆ ಅಂತೆ, ಪಂಚಮಸಾಲಿ ಬೇರೆ ಅಂತೆ, ನೊಣಬರು ಬೇರೆ ಅಂತೆ, ಹೀಗೆ ಹೊಡೀಲಿ ಅಂತಲೇ ಹೊಡ್ಕೊಂತ ಕೂರ್ರಿ. ಅವಾಗ ಶಿವಾಜಿ ಇದ್ನಪ್ಪ, ಅವ್ನು ಮರಾಠ ಸಮಾಜ ಅವನ್ನ ಕೈ ಹಿಡಿತು ಎತ್ತಿ ಬಿಟ್ಟು ಇಡೀ ಜಗತ್ತಿಗೆ ಒಂದು ನಿಲ್ಲುತ್ತೆ. ನಿಮ್ಮ ಲಿಂಗಾಯತ್ರೊಳಗಂತ ಯಾರು ವೀ ಹೀರೋ ವೀರಾದಿ ವೀರರು ಹುಟ್ಟಲ್ವಾ ಅಥವಾ ಇಲ್ವಾ? ಓನ್ಲಿ ರಾಜಕೀಯ ಲಾಭಕ್ಕೆ ನಿಂತವ್ರ ಜೊತೆಗೆ ಅಷ್ಟೇ ಸಪೋರ್ಟ್ ಮಾಡ್ತಾರೆ, ಅಥವಾ ವೈಯಕ್ತಿಕವಾಗಿ ಇಂಥದ್ದು ನಮ್ಮ ಸಮಾಜಕ್ಕೆ ಮುಂದೊಂದು ದಿನ ಧಕ್ಕೆ ಆಗ್ಬೋದು ಅಂತೇಳಿ ಯಾರಾದರೂ ಮುಂದೆ ಬರೋ ಥರ ಇದ್ದಾರಾ? ನೋಡೋಣ. ಈ ದೊಡ್ಡ ಸಮಾಜ ಇದ್ರ ವಿರುದ್ಧ ಏನಾರ ಮಾತಾಡುತ್ತಾ? ಜಾತಿ ಭೀತಿ ಬೇಕಾಗಿಲ್ಲ ಇಲ್ಲಿ. ಎಂದು ಅಸಹ್ಯಕರವಾಗಿ ನಾಯಿ ನಮ್ಮ ಮನೆ ಮುಂದೆ ಸಾಕ್ತಿರ್ತೀವಿ, ಅದು ಮೇ ಮೇಯಿಸ್ಬಿಟ್ಟು ನಮಗೋಸ್ಕರ ಕುರಿದೋ ಕೋಳಿದೋ ಅಂತೇಳಿ ಕೊಡ್ತಾಯಿದ್ರು ಇಷ್ಟು ದಿನ. ಈಗ ನಾಯಿ ಅದು ಏನು ತಿನ್ನುತ್ತೆ? ನಾಯಿ ಏನು ತಿನ್ನುತ್ತೆ? ನಾಯಿ ತಿಂದಿದ್ದನ್ನ ನಿಮಗೆ ಹಾಕ್ತಾಯಿದ್ದಾರೆ, ಅಥವಾ ಇಲ್ಲಿ ಮಾರಾಟ ಆಗ್ತಾಯಿದೆ. ಇಂಥ ಸಂಸ್ಕೃತಿನ ಈ ಕರ್ನಾಟಕದಲ್ಲಿ ಬೆಳೆಯೋಕೆ ಬಿಡಬೇಕಾ? ಅಥವಾ ಅಂತ ಮಾಡ್ತಾ ಇರೋರಿಗೆ ಏನಾರ ಎಚ್ಚರಿಕೆ ಕೊಡ್ತೀರಾ?
ವಿಧಾನಸೌಧದಲ್ಲಿ ನಿಮ್ಮವರಿದ್ದಾರೆ, ಲೋಕಸಭೆಯಲ್ಲಿ ನಿಮ್ಮವರಿದ್ದಾರೆ, ದೊಡ್ಡ ಸಮಾಜ ಹಾಂ ಹೇಳೋಕೆ ಅದು ಚಿನ್ನ ಚಿದ್ರೆ ಆಗಿದ್ರೆ ಬಿಡಿ. ಈಗ ಹಿಂಗೆ ಭಾಗ ಮಾಡ್ಕೊತ ಕೂತ್ಕೊಂಡ್ರೆ ಇನ್ನೂ ಒಂದಿನ ಹೋಗುತ್ತೆ. ಇದು ನಿಮ್ಮ ಧರ್ಮದಲ್ಲಿ ಯೋಚನೆ ಮಾಡ್ಕೆ. ಯಾರೋ ಒಂದು ನಾಲ್ಕು ಜನ ತಿನ್ಬೋದು, ಅದ್ರ ತಂದೆ ತಾಯಿ ತಿನ್ನಕ್ಕೆ ಕೊಡಲ್ಲ ನಿಮಗೆ ಮನೇಲಿ. ನಿಮ್ಮ ಮನೆ ಒಳಗೆ ತಿಂದರೂ ಒಳಗೆ ಬಿಟ್ಕೊಳಲ್ಲ. ನೀವೇ ಕದ್ದು ಮುಚ್ಚಿ ತಿಂದು ಏನೋ ಹೋಗ್ತಿದ್ರಿ, ಏನೋ ಚಿಕನ್ನು ಮಟನ್ನು. ಈಗ ನಾಯಿ ಮಟನ್ನು ತಿಂದು ಮನೆ ಹೋಗ್ತೀರಾ? ಅಥವಾ ಇದು ತೋರಿಸ್ತಾ ಇರೋದು ಸುಳ್ಳು ಸತ್ಯನ ಅನ್ನೋದನ್ನ ಆ ಕಡೆ ಕೇಳಿದ್ ಒಂದು ಸಲ ಆ ಸುಳ್ಳೇ ಆಗಿರಲಿ ಸತ್ಯ ಆಗಿರಲಿ, ಇಂಥ ಮಟನ್ ಹೊರಗೆ ಬರ್ತೈತಿ ಅಂದರೆ ಅದು ಇಷ್ಟೊಂದು ದಿನಗಂಟ್ಲೆ ರಾಜಸ್ಥಾನದಿಂದ ಇಲ್ಲಿಗೆ ಬರಬೇಕು ಅಂದರೆ ಮಟನ್. ಇಲ್ಲಿ ನಮ್ಮಲ್ಲಿ ಒಂದಿನ ತರಕಾರಿ ಒಂದಿನ ಇಟ್ಟು ಹಾಳಾದರೆ ಫ್ರೆಶ್ ಬೇಕು ಅಂತ ಹೋಗ್ತೀವಿ ತರಕ್ಕೆ, ಫ್ರೆಶ್ ಫ್ರೆಶ್ ಊಟ ಮಾಡ್ತೀವಿ. ಹಾಂ, ಹೋಟ್ಲಿಗೆ ಹೋಗಿ ಘಮ ಘಮ ಅಂತೈತಿ ಅಂತ ಹೇಳ್ಕೊಂಡು ಏನೇನೋ ತಿಂತಾಯಿದ್ದೀವಿ. ಎಲ್ಲಿ ಬಂದು ನಿಲ್ತಾ ಇದೆ ನಮ್ಮ ಸಮಾಜ? ಗಂಡಸರು ಹಿಂಗೆಲ್ಲ ಸಮಾಜದವ್ರು ಜನ, ಹೆಣ್ಣು ಗಂಡು ಇಷ್ಟು ಹೇಡಿಗಳಾಯ್ತಾ ಸಮಾಜ? ಒಂದು ಕ್ವಶನ್ ಮಾಡೋಕ್ಕಾಗ್ದಿರ ಅಷ್ಟು. ಒಂದು ಪ್ರತಿಭಟನೆ ಅಂದ್ರೆ ಗೊತ್ತಿಲ್ಲ, ಓನ್ಲಿ ರಾಜಕೀಯದವ್ರು ಕರೆದ್ರೆ ಅಷ್ಟೇ ಹೋಗ್ಬೇಕು, ಒಂದಿಷ್ಟು ಲಾಟ್ಪುಟ್ಟು ರೈತರುಗಳು ಕರೆದ್ರೆ ಹೋಗ್ಬೇಕು. ಅವ್ರು ಇರೋದೇ ಅದಕ್ಕಲ್ವಾ? ಸೋ ಕಾಲ್ಡ್ ಹೋರಾಟಗಾರರು ಇದಾರಲ್ಲ, ಕನ್ನಡ ಪರ ಅಂತಾರೆ, ಕರ್ನಾಟಕ ನಮ್ಮ ಬೆಂಗಳೂರನ್ನ ಕನ್ನಡನ ಉಳಿಸ್ಬೇಕು ಅಂತ ಎಷ್ಟೋ ಜನ ಹೋರಾಡ್ತಾಯಿದ್ದೀರಿ. ಯಾಕೆ ನಮ್ಮ ಜನ ಕನ್ನಡದವ್ರು ತಿನ್ನೋದನ್ನ ಉಳಿಸ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ಏನದು ಉತ್ತಮ ಫುಡ್ ಉಳಿಸ್ಬೇಕು ಅನ್ನಿಸ್ತಾ ಇಲ್ಲೇನ್ರಿ? ಯಪ್ಪ, ರೀಲ್ ಮಾಡ್ಸೋಕ್ಕೆ ಅಸಹ್ಯ ಆಗ್ತಿತ್ತಪ್ಪ. ಇಂಥವೆಲ್ಲ ಹೇಳಿ ಮಾತಾಡ್ಬೇಕಲ್ಲ. ನಮ್ಮ ಕರ್ನಾಟಕದಲ್ಲಿ ನಮಗೆ ನಾವೇ ಹಕ್ಕು ಕೇಳ್ಕೋಬೇಕು. ಎಂತೆಂಥವ್ರಿಗೆ ಅಧಿಕಾರ ಕೊಡೋಗುತ್ತೆ. ಈ ದೊಡ್ಡ ಸಮಾಜದವ್ರಿಗೆ ಓಟ್ ಹಾಕ್ಬಾರ್ದು. ಇವ್ರು ಸುಮ್ಮನೆ ಏನೋ ನಮ್ಮವರು ಒಳ್ಳೆ ಸ್ವಲ್ಪ ಸುಸಂಸ್ಕೃತರು, ಸಮಾಜದ ಬಗ್ಗೆ ಅರಿವು ಐತಿ, ಏನೋ ಮಾಡ್ತಾರೆ ಅನ್ನೋ ಆಸೆ ಇತ್ತು. ಇಷ್ಟು ವರ್ಷ ನೀವೆಲ್ಲ ಏನದು ನೋಡ್ರಿ, ಹಂದಿ ದನದ ಇವತ್ತು ದನ ನಾಯಿದು ತಿನ್ಸಕತ್ತಾರೆ ಅಂದ್ರೆ ಇನ್ನೇನು ತಿಂತೀರೋ, ಏನು ತಿಂದು ಬಂದಿರ್ತೈತೆ ಅದು ನಿಮ್ಮ ಥೂ.